ಕಳಸ ತಾಲೂಕಿನ ತನುಡಿ ಗ್ರಾಮದ ಕಗ್ಗನಹಳ್ಳಿ ಸರ್ವೆ ನಂಬರ್ 36ರಲ್ಲಿ ಮನೆ ಮತ್ತು ನಿವೇಶನ ಕಟ್ಟಿಕೊಂಡಿರುವವರಿಗೆ 11B ಕೊಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಾಗರ ಬಣ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮನವಿ ಸಲ್ಲಿಸಿದರು. ಬಳಿಕ ಮಾತನಾಡಿದ ಸಂಚಾಲಕರಾದ ಬಾಲಕೃಷ್ಣ ಅವರು, ಕಳಸ ತಾಲೂಕು ತನುಡಿ ಗ್ರಾಮದ ಕಗ್ಗನಹಳ್ಳ ಸರ್ವೆ ನಂಬರ್ 36ರಲ್ಲಿ ಸುಮಾರು 40ಕ್ಕೂ ಹೆಚ್ಚು ಕುಟುಂಬಗಳು 60 ವರ್ಷಗಳ ಕಾಲದಿಂದಲೂ ಮನೆ ಕಟ್ಟಿಕೊಂಡು ವಾಸ ಮಾಡುತ್ತಿದ್ದಾರೆ. ಆ ಮನೆಗಳಿಗೆ ತೋಟದೂರು ಗ್ರಾಮ ಪಂಚಾಯಿತಿಯಲ್ಲಿ ಕಂದಾಯ ತೆಗೆದುಕೊಂಡಿದ್ದಾರೆ. ಆದರೆ ಇದುವರೆಗೂ ಹಕ್ಕುಪತ್ರ ಹಾಗೂ ಈ ಖಾತೆ ನೀಡಿಲ್ಲ. ಆದ್ದರಿಂದ ಆದಷ್ಟು ಬೇಗ ಎಲ್ಲ ಮನೆಗಳಿಗೆ ಸರ್ಕಾರದ ಆದೇಶದ ಪ್ರಕಾರ 11B ಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ಪಂಚಾಯತಿ ಹಾಗೂ ಕಳಸ ತಾಲೂಕು ಅಧಿಕಾರಿಗಳಿಗೂ ಸುಮಾರು ಅನೇಕ ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಈ ಬಾರಿ ಜಿಲ್ಲಾಧಿಕಾರಿಗಳಿಗೆ ವಿಷಯ ಏನಂದರೆ, ಕಳಸ ತಾಲೂಕು ತನುಡಿ ಗ್ರಾಮದ ಸರ್ವೆ ನಂಬರ್ 36ರಲ್ಲಿ ಸುಮಾರು 60 ವರ್ಷಗಳಿಂದ 40ಕ್ಕೂ ಹೆಚ್ಚು ಜನ ಮನೆ ಕಟ್ಟಿಕೊಂಡು ಸಂಸಾರ ಮಾಡ್ತಿದ್ದಾರೆ. ಸಂಸಾರ ಮಾಡ್ತಿರೋ ಮನೆಗಳಿಗೆ ಯಾವುದೇ ಥರದ್ದು ಖಾತೆಗಳಿಲ್ಲ. ಸರ್ಕಾರಕ್ಕೆ ಕೇಳಿದರೆ PDO ಕೇಳಿ, ಪಂಚಾಯತಿ ಕೇಳಿ, ತಹಸೀಲ್ದಾರಿಗೆ ಕೇಳಿ ಅಂತ ಹೇಳ್ತಾರೆ. ತಹಸೀಲ್ದಾರಿಗೆ ಕೇಳಿದರೆ DC ಅವರು ಜಿಲ್ಲಾಧಿಕಾರಿಗಳಿಗೆ ಕೇಳಿ ಅಂತಾರೆ. ಇವಾಗ ಈ ದಿನ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ತಕ್ಷಣವೇ ಇದನ್ನು ಗಮನದಲ್ಲಿ ಹರಿಸಿಕೊಂಡು ಜಿಲ್ಲಾಡಳಿತ ಹಾಗೂ ತಾಲೂಕು ತಹಸೀಲ್ದಾರ್ಗಳು ತಕ್ಷಣ ತನುಡಿ ಗ್ರಾಮದ ಎಲ್ಲ ಫಲಾನುಭವಿಗಳಿಗೆ ಏನು 40ಕ್ಕೂ ಹೆಚ್ಚು ಜನ ಸಂಸಾರ ಮಾಡ್ತಿದ್ದಾರೆ, 60 ವರ್ಷಗಳಿಗಿಂತ ಹೆಚ್ಚು ಕಾಲ ಈ ಜಾಗದಲ್ಲಿ ಸಂಸಾರ ಮಾಡ್ತಿದ್ದಾರೆ. ಈ ಮನೆಗಳಿಗೆ ತಕ್ಷಣವೇ 11B ಇಲ್ಲ ಎ ಖಾತೆ ಇಲ್ಲ ಬಿ ಖಾತೆ ಯಾವ್ದಾರು ಕೊಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಈ ಬಾರಿ ಮತ್ತೊಂದು ಬಾರಿ ಮನವಿ ಕೊಟ್ಟಿದ್ದೀವಿ.
ನಾವು ಸಾಮಾನ್ಯ ಒಂದು 2001 ಇಸ್ವಿಯಿಂದ ಯಾವತ್ತು ನಮ್ಮ ಜಾಗವನ್ನು, ನಮ್ಮ ರೆವಿನ್ಯೂ ಜಾಗವನ್ನು ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಿದ ನಂತರ ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಬರ್ತಾಯಿದ್ದೀವಿ ಸರ್. ನಮಗೆ ಏನಂದರೆ, ಈಗ ತಾಲೂಕು ಪಂಚಾಯತಿಗೆ ಹೋದರೆ ಅಲ್ಲಿ ಅರ್ಜಿ ಕೊಟ್ಟರೆ ಚಿಕ್ಕಮಗಳೂರು ಹೋಗಿ DC ಕಡೆ ಹೋಗಿ ಅಂತಾರೆ. DC ಕಡೆಗೆ ಹೋದರೆ ವಾಪಸ್ಸು ಪಂಚಾಯತಿ ಕೊಡಿ ಅಂತ, ಪಂಚಾಯತಿಗೆ ಹೋದರೆ ತಹಸೀಲ್ದಾರ್ ಅಂತ ಕೇಳಿ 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 ಎಷ್ಟು ಅರ್ಜಿ ಕೊಟ್ಟಿದ್ದೀವಿ ಅಂತ ನಮಗೆ ಹೇಳಲಿಕ್ಕಾಗಲ್ಲ ಸರ್. ಸಾಮಾನ್ಯ ಒಂದು 20-30 kg ಬರೀ ಅರ್ಜಿ ಕೊಟ್ಟು ನಮಗೆ ಸಾಕಾಗೋಗಿದೆ ಸರ್. ಈಗ ನಮಗೆ ಈ ಖಾತೆ ಅಂತ ಕೊಡಬೇಕಿತ್ತು ಸರ್ಕಾರದ ಆದೇಶ ಥರ. ಅದನ್ನು ಕೇಳಿದರೆ ನಮಗೆ ಗ್ರಾಮ ಪಂಚಾಯತಿಗೆ ಆಗಲಿ ಹಾಗೂ ತಹಸೀಲ್ದಾರ್ಗೆ ಆಗಲಿ ಯಾವುದೇ ಒಂದು ನಮಗೆ ಮಾಹಿತಿ ಬಂದಿಲ್ಲ ಅಂತ ಹೇಳ್ತಾರೆ ಸರ್. ಹಾಗಾದರೆ ನಾವು ಎಲ್ಲಿ ಕೇಳಲಿ? ಕೊನೆಯದಾಗಿ ಇದೊಂದು ನಮ್ಮ ಬಾಲಕೃಷ್ಣ ಸರ್ ಹೇಳಿದಂಗೆ ಒಂದು ಸಲ ಈಗ ಅರ್ಜಿ DC ಅವರಿಗೆ ಕೊಟ್ಟು ನೋಡೋಣ, ಕೊಡದೇ ಇದ್ದರೆ ಮುಂದಿನ ಕಾರ್ಯಕ್ರಮ ಏನು ಮಾಡೋದು, ಅಥವಾ ಮುಂದಿನ ದಿವಸದಲ್ಲಿ ನಾವು ವೋಟ್ಗಳನ್ನು ಬ್ಯಾನ್ ಮಾಡೋದ, ಇದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಸರ್. ಒಂದು ವೇಳೆ ನಮಗೆ ಇನ್ನೂ ಇದೇ ಥರ ಹಕ್ಕುಪತ್ರಕ್ಕೋಸ್ಕರ ನಮಗೆ ತೊಂದರೆ ಕೊಡ್ತಿದ್ದರೆ ಸರ್, ಕೊಡದೇ ಇದ್ರೇನು ನಾವು ಮುಂದಿನ ದಿನಗಳಲ್ಲಿ ಇಲ್ಲೇ ಚಿಕ್ಕಮಗಳೂರು ಅಥವಾ ಕಳಸದಲ್ಲಿ ನಾವು ವೋಟ್ ಬ್ಯಾನ್ ಮಾಡ್ತೀವಿ ಅಂತ ಪ್ರತಿಭಟನೆಯನ್ನು ಮಾಡ್ತೀವಿ ಸರ್. ತಕ್ಷಣ ನಮಗೆ ಒಂದು ಈ ಖಾತೆ ಅಥವಾ 11B ಏನಾದರೂ ಒಂದು ನಮಗೆ ಕೊಡಬೇಕು ಅಂತ ಈ ಸರ್ಕಾರದ ಮುಖಾಂತರ ನಾವು ಬೇಡ್ಕೊಳ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.